Welcome back. ಮೊನ್ನೆ ಅಹಮದಾಬಾದ್ನಲ್ಲಿ ಆದಂತಹ ವಿಮಾನ ಪತನ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಮಾನ ದುರಂತ ಪ್ರಕರಣದಲ್ಲಿ ಸಾವನ್ನಪ್ಪಿದವರ DNA ಪರೀಕ್ಷೆ ಇನ್ನು ಮುಂದುವರೆದಿದೆ. ಸಿವಿಲ್ ಆಸ್ಪತ್ರೆಯಲ್ಲಿ ಮುಂದುವರಿದಂತಹ DNA ಪರೀಕ್ಷೆ, 200ಕ್ಕೂ ಹೆಚ್ಚು ಮೃತದೇಹಗಳ DNA ಪರೀಕ್ಷೆ ಅಂತ್ಯ ಆಗಿದೆ. ಸಿವಿಲ್ ಆಸ್ಪತ್ರೆಯ ಕಸೌತಿ ಭವನ ಹಾಲ್ನಲ್ಲಿ ಪರೀಕ್ಷೆ ನಡೀತಾ ಇರುವಂಥದ್ದು. ಆಸ್ಪತ್ರೆಯಿಂದ ಉಳಿದ ಮೃತದೇಹಗಳ DNA ಪರೀಕ್ಷೆ ನಡೆಸಲಾಗ್ತಾ ಇದೆ. ಇಲ್ಲಿಯ ತನಕವೂ 200 ಜನರದು ಮಾಡಿದ್ದಾರೆ. ಇಂದು ಆಸ್ಪತ್ರೆಗೆ ಆಗಮಿಸ್ತಾ ಇರುವಂತಹ ಮೃತರ ಕುಟುಂಬಸ್ಥರು. ಮತ್ತೊಂದೆಡೆ ಮುಗಿಲು ಮುಟ್ಟಿದೆ ಕುಟುಂಬಸ್ಥರ ಆಕ್ರಂದನ. 274 ಮಂದಿ ಸಾವನ್ನಪ್ಪಿರುವಂಥದ್ದು. ಇಲ್ಲಿಯ ತನಕವೂ 200 ಜನರ DNA ಪರೀಕ್ಷೆ ಅಂತ್ಯ ಆಗಿದೆ. ಅವರ ಮೃತದೇಹಗಳನ್ನು ಅವರ ಕುಟುಂಬಸ್ಥರಿಗೆ ರವಾನೆ ಮಾಡಲಾಗಿದೆ. ಇದರ ಜೊತೆಗೆ ಉಳಿದಂಥವರ DNA ಪರೀಕ್ಷೆ ಇದೀಗ ನಡೀತಾ ಇರುವಂಥದ್ದು. DNA ಪರೀಕ್ಷೆ ಯಾಕೆಂದರೆ ಈ ಸ್ಥಿತಿಯಲ್ಲಿರುವಂತಹ ದೇಹಗಳ DNA ಪರೀಕ್ಷೆ ಬಹಳ ಈಸಿ ಇಲ್ಲ, ಬಿಗ್ಗರ್ ಟಾಸ್ಕ್. ಹಾಗೇನು ಯಾಕೆಂದರೆ ಎಲ್ಲ ಸುಟ್ಟು ಕರಕಲಾಗಿರುವಂತಹ ದೇಹಗಳು, ಅವರ ಕುಟುಂಬಸ್ಥರನ್ನು ಕರೆಸಿ ಅವ್ರ ಸ್ಯಾಂಪಲ್ಸ್ ತಗೊಂಡು ಇವ್ರ ಸ್ಯಾಂಪಲ್ಸ್ ತಗೊಂಡು ಎರಡು ಮ್ಯಾಚ್ ಆದ ನಂತರದಲ್ಲಿ ಇವರೇ ಅವರು ಅನ್ನುವಂಥದ್ದನ್ನು ಗುರುತು ಹಿಡಿದು ಅವರಿಗೆ ಆ ಮೃತದೇಹಗಳನ್ನು ರವಾನಿಸಬೇಕು. ಇದೆಲ್ಲವೂ ಬಿಗ್ಗರ್ ಟಾಸ್ಕ್. ಇಲ್ಲಿಯ ತನಕ 200 ಜನರದ್ದು ಮಾಡಿದ್ದಾರೆ. ಉಳಿದಂಥದ್ದು ಇನ್ನು DNA ಪರೀಕ್ಷೆ ನಡೀತಾ ಇದೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ತೀವ್ರವಾದಂತಹ ಸಂಘರ್ಷ ಏರ್ಪಟ್ಟಿರುವಂಥದ್ದು. ಇರಾನ್ ಅಣುಸ್ಥಾವರವನ್ನು ಗುರಿಯಾಗಿಸಿ ಇಸ್ರೇಲ್ ದಾಳಿಯನ್ನು ನಡೆಸಿದೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ತೀವ್ರವಾದಂತಹ ಸಂಘರ್ಷ ಉಂಟಾಗಿದೆ. ಇರಾನ್ನ ಅಣುಸ್ಥಾವರವನ್ನು ಗುರಿಯಾಗಿಸಿ ಇಸ್ರೇಲ್ ದಾಳಿ ಮಾಡ್ತಾ ಇದೆ. ಉಭಯ ದೇಶಗಳ ಸಂಘರ್ಷದ ಬಗ್ಗೆ IAEA ಕಳವಳವನ್ನು ವ್ಯಕ್ತಪಡಿಸಿದೆ. IAEA ಅಂತಾರಾಷ್ಟ್ರೀಯ ಪರಮಾಣು ಇಂಧನ ಸಂಸ್ಥೆ. ಅಣುಸ್ಥಾವರಗಳ ಮೇಲೆ ದಾಳಿ ನಡೆಸಬಾರದು ಅಂತ IAEA ಹೇಳ್ತಾ ಇದೆ, ಕಳವಳವನ್ನು ವ್ಯಕ್ತಪಡಿಸಿದೆ. ಮಿಸೈಲ್ ದಾಳಿಯಿಂದ ಪರಮಾಣು ಸುರಕ್ಷತೆ, ಭದ್ರತಾ ವ್ಯವಸ್ಥೆಗೆ ಹೆಚ್ಚಿನ ಸಮಸ್ಯೆ ಆಗಲಿದೆ ಅಂತ IAEA ಹೇಳ್ತಾ ಇದೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ತೀವ್ರವಾದಂತಹ ಸಂಘರ್ಷ ಉಂಟಾಗಿರುವಂಥದ್ದು. ಇರಾನ್ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ ಇಸ್ರೇಲ್. ಅದರಲ್ಲೂ ಪ್ರಮುಖವಾಗಿ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇರುವಂಥದ್ದು. ಇಸ್ರೇಲ್ ಹೇಳ್ತಾ ಇದೆ, ಇವರು ಅಣುಸ್ಥಾವರಗಳನ್ನು ಹೆಚ್ಚು ಇಟ್ಕೊಂಡಿದ್ದಾರೆ, ಅಣು ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ, ಆದ ಕಾರಣ ಇದು ನಮ್ಮ ಸುರಕ್ಷತೆಗೆ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಾವು ಈ ಒಂದು ಅಟ್ಯಾಕ್ನ ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು ಅಂತ ಇಸ್ರೇಲ್ ಹೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಈ ಒಂದು ಯುದ್ಧವನ್ನು ನಿಲ್ಲಿಸಲ್ಲ ಅಂತ. If in case ಈ ಥರದ ಯುದ್ಧ ಅಥವಾ ಈ ಥರದ ದಾಳಿಗಳು ಮುಂದುವರೆದರೆ ಇದು ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತ IAEA ಕಳವಳವನ್ನು ವ್ಯಕ್ತಪಡಿಸಿದೆ. IAEA ಅಂತಾರಾಷ್ಟ್ರೀಯ ಪರಮಾಣು ಇಂಧನ ಸಂಸ್ಥೆ ಈ ಥರದ ಅಣುಸ್ಥಾವರಗಳ ಮೇಲೆ ದಾಳಿ ನಡೆಸಿದರೆ ಭದ್ರತಾ ವ್ಯವಸ್ಥೆಗೂ ಕೂಡ ಹೆಚ್ಚಿನ ಸಮಸ್ಯೆ ಆಗುತ್ತೆ, ಪರಮಾಣು ಸುರಕ್ಷತೆ ಇರಬಹುದು, ಎಲ್ಲ ರೀತಿಯಲ್ಲೂ ಇದು ತೊಂದರೆ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ IAEA ತನ್ನ ಕಳವಳವನ್ನು ವ್ಯಕ್ತಪಡಿಸಿರುವಂಥದ್ದು. ಇಸ್ರೇಲ್ ಇರಾನ್ ನಡುವೆ ನಡೀತಾ ಇರುವಂತಹ ಯುದ್ಧದ ವಿಚಾರ, ಯುದ್ಧದ ಕಾರ್ಮೋಡ ಏರ್ಪಟ್ಟಿರುವಂಥದ್ದು ಇಸ್ರೇಲ್ ಇರಾನ್ ನಡುವೆ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧದ ಕಾರ್ಮೋಡ. ತುರ್ತು ಸಭೆಯನ್ನ ಕರೆದಂತಹ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇಸ್ರೇಲ್ ಇರಾನ್ ಯುದ್ಧದ ಕುರಿತು UNSC ಸಭೆಯನ್ನ ನಡೆಸಲಿದೆ. ತುರ್ತು ಸಭೆಯನ್ನ ಕರೆದಿದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಮೀಟಿಂಗ್ನಲ್ಲಿ ಸಂಘರ್ಷ ನಿಲ್ಲಿಸುವ ಬಗ್ಗೆ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಸಭೆಯಲ್ಲಿ ಉಭಯ ದೇಶಗಳ ಮುಖ್ಯಸ್ಥರು ಭಾಗಿಯಾಗಲಿದ್ದಾರೆ. ತುರ್ತು ಸಭೆಯಲ್ಲಿ ಇಸ್ರೇಲ್ ವಿರುದ್ಧ ಇರಾನ್ ದೂರನ್ನು ನೀಡಿದೆ, ನಮ್ಮ ಮೇಲೆ ಈ ರೀತಿ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತ. ಇರಾನ್ ಈ ಒಂದು ತುರ್ತು ಸಭೆಯಲ್ಲಿ ದೂರನ್ನು ನೀಡ್ತಾ ಇದೆ ಇಸ್ರೇಲ್ ಮೇಲೆ. ತುರ್ತು ಸಭೆಯನ್ನು ಕರೆದಿದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧದ ಕುರಿತು UNSC ಒಂದು ಸಭೆಯನ್ನು ಕರೆದಿದೆ, ಎಮರ್ಜೆನ್ಸಿ ಮೀಟಿಂಗ್. ಎರಡೂ ದೇಶಗಳ ನಾಯಕರು ಅಟೆಂಡ್ ಆಗಬೇಕು. ಇರಾನ್ ದೂರನ್ನು ನೀಡಿದೆ ಇಸ್ರೇಲ್ ಮೇಲೆ, ನಮ್ಮ ಮೇಲೆ ಈ ರೀತಿಯಾಗಿ ದಾಳಿ ನಡೆಸ್ತಾ ಇದ್ದಾರೆ ಅಂತ. ಇದನ್ನು ಈ ಕೂಡಲೇ ನಿಲ್ಲಿಸುವ ವಿಚಾರವಾಗಿ, ಏಕೆಂದರೆ ಬೇರೆಯವರಿಗೆ ತೊಂದರೆ ಆಗಬಾರದು, ಎಲ್ಲ ರೀತಿಯಲ್ಲೂ ಇದು ಒಂದು ನಷ್ಟ ಈ ಥರದ ಯುದ್ಧಗಳು ದಾಳಿಗಳು ನಡೆಯುವಂಥದ್ದು. ಇದನ್ನು ಈ ಕೂಡಲೇ ನಿಲ್ಲಿಸಬೇಕು, ಸಂಘರ್ಷವನ್ನು ನಿಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೆ ಉಭಯ ದೇಶಗಳು ಇರಾನ್ ಹಾಗೂ ಇಸ್ರೇಲ್ನ ಇಬ್ಬರೂ ಪ್ರಮುಖ ನಾಯಕರು ಈ ಒಂದು ಮೀಟಿಂಗ್ಗೆ ಅಟೆಂಡ್ ಆಗಲೇಬೇಕು ಅಂತ ಒಂದು ಎಮರ್ಜೆನ್ಸಿ ಮೀಟಿಂಗ್ನ ಕರೆದಿದ್ದಾರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಇಸ್ರೇಲ್ ಹಾಗೂ ಇರಾನ್ನ ಯುದ್ಧದ ಕುರಿತು UNSC ಸಭೆಯನ್ನು ನಡೆಸಲಿದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ.
إيه هيو نزل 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 إيه على الجسر. إيه السيارة راحت.
ತಾವು ನೋಡಬಹುದು ವಿಜುವಲ್ಸಲ್ಲಿ ಯಾವ ರೀತಿಯಾದಂತಹ ದಾಳಿ ನಡೀತಾ ಇದೆ ಇರಾನ್ ಮೇಲೆ ಇಸ್ರೇಲ್ ಅವರ ಕಡೆಯಿಂದ ಅನ್ನುವಂಥದ್ದು.
يا الله يصيد أبو علي سمك صيد. صيد والله منزلين علينا.
ಪ್ರಮುಖವಾಗಿ ಅವರ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇರುವಂಥದ್ದು.
إيه والله إيه طلع طلع. هيو اسمعوا. إيه وعم نازلين علينا هدول.
ಅಣುಸ್ಥಾವರಗಳ ಮೇಲೆ ದಾಳಿಯಾಗುವಂಥದ್ದು ಸಾಮಾನ್ಯದ ಮಾತಲ್ಲ, ಅದರ ಆಫ್ಟರ್ ಎಫೆಕ್ಟ್ ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ರೆ ಅದು ಬಹಳ ದೊಡ್ಡದು.
إيه هيو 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 اوبا اوبا. إيه هيو نزل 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 إيه على الجسر.
ಆದ ಕಾರಣ ಕೂಡಲೇ ಈ ಒಂದು ದಾಳಿಯನ್ನು ಇಸ್ರೇಲ್ ನಿಲ್ಲಿಸಬೇಕು, ಸಂಘರ್ಷವನ್ನು ನಿಲ್ಲಿಸಬೇಕು ಅಂತ ಉಭಯ ದೇಶದ ನಾಯಕರನ್ನು ಕೂಡ ಈ ಒಂದು ಎಮರ್ಜೆನ್ಸಿ ಮೀಟಿಂಗ್ಗೆ, ತುರ್ತು ಸಭೆಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕರೆದಿರುವಂಥದ್ದು.
إيه السيارة راحت.
ಇಸ್ರೇಲ್ ಹಾಗೂ ಇರಾನ್ ನಡುವೆ ಯುದ್ಧದ ಭೀತಿ, ಯುದ್ಧದ ಕಾರ್ಮೋಡ. ಇಸ್ರೇಲ್ ಕಂಟಿನ್ಯೂಸ್ಲಿ ಅಟ್ಯಾಕ್ ಮಾಡ್ತಾ ಇದೆ ಇರಾನ್ನ ಮೇಲೆ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನ್ಯೂಸ್ ಡೆಸ್ಕ್ನಿಂದ ವಿನೋದ್. ವಿನೋದ್, ಇರಾನ್ ಮೇಲೆ ಇಸ್ರೇಲ್ ಕಂಟಿನ್ಯೂಸ್ಲಿ ಈ ರೀತಿಯಾಗಿ ದಾಳಿ ನಡೆಸ್ತಾ ಇರುವಂಥದ್ದು, ಅದರಲ್ಲೂ ಪ್ರಮುಖವಾಗಿ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ಇವರು ದಾಳಿಯನ್ನು ನಡೆಸ್ತಾ ಇರುವಂಥದ್ದು. ಇದರ ಬಗ್ಗೆ ಇದೇ ರೀತಿ ಮುಂದುವರೆದರೆ ಬಹಳ ಕಷ್ಟ ಇದೆ ಅನ್ನುವಂಥದ್ದನ್ನು ಅರಿತು ತುರ್ತು ಸಭೆಯನ್ನು ಕರೆದಿದೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ. ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ಇಸ್ರೇಲ್ ಮತ್ತು ಇರಾನ್ ನಡುವೆ ತೀವ್ರ ಸಂಘರ್ಷ ಆರಂಭ ಆಗಿದೆ. ಈ ಒಂದು ಸಂಘರ್ಷಕ್ಕೆ ಒಂದು ಜಗತ್ತಿನ ಹಲವು ರಾಷ್ಟ್ರಗಳು ಒಂದು ಕಳವಳವನ್ನು ವ್ಯಕ್ತಪಡಿಸುತ್ತವೆ. ಅದೇ ರೀತಿ ಒಂದು ಇರಾನ್ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಹೊಂದಿರುವ ಕಾರಣದಿಂದ ಈ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಅನ್ನ ಹೇಗಾದ್ರೂ ನಾವು ತಪ್ಪಿಸಬೇಕನ್ನುವ ನಿಟ್ಟಿನಲ್ಲಿ ವಿಶ್ವದ ದೊಡ್ಡನ್ನ ಜೊತೆಗೆ ಇಸ್ರೇಲ್ ಒಂದು ಪ್ರಯತ್ನ ಮಾಡ್ತಿದೆ. ಅದರ ಭಾಗವಾಗಿ ಈಗ ನಿನ್ನೆ ಇಸ್ರೇಲ್ ಏನು ದಾಳಿ ಮಾಡ್ತೀವಿ ಇರಾನ್ ಮೇಲೆ, ಆ ಒಂದು ವಿಚಾರಕ್ಕೆ ವಿಶ್ವ ಭದ್ರತಾ ಮಂಡಳಿ ಅಂದ್ರೆ ಯುನೈಟೆಡ್ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ ಈ ಒಂದು ಸಂಸ್ಥೆ ಮಧ್ಯ ಪ್ರವೇಶಿಸಿದೆ. ಅಂದ್ರೆ ಇದೇ ರೀತಿ ಒಂದು ದಾಳಿ ಮುಂದಾದ್ರೆ ಜಾಗತಿಕ ಮಟ್ಟದಲ್ಲಿ ಶಾಂತಿ ಕದಡುವ ಸಾಧ್ಯತೆಗಳು ದಟ್ಟವಾಗಿದೆ. ಒಂದು ವೇಳೆ ಡಿ ಎಸ್ಕಲೇಟ್ ಮಾಡದೇ ಇದ್ರೆ ಒಂದು ಮೂರನೇ ಮಹಾಯುದ್ಧಕ್ಕೆ ಇದು ಅಣಿಯಾಗುವ ಸಂಭವಗಳು ಎಲ್ಲ ಇದೆ. ಸೊ ಹೀಗಾಗಿ ಇದನ್ನೆಲ್ಲ ಅರ್ಥಕೊಂಡಿರ್ತಕ್ಕಂಥ ಒಂದು ವಿಶ್ವ ಭದ್ರತಾ ಮಂಡಳಿ ಈ ಒಂದು ತುರ್ತು ಸಭೆಯನ್ನು ಕರೆದಿದೆ. ಈ ಒಂದು ತುರ್ತು ಸಭೆಯಲ್ಲಿ ಈಗಾಗಲೇ ಒಂದು ಇರಾನ್ ಮೇಲೆ ಒಂದು ದಾಳಿ ಅಂದ್ರೆ ವಿರೋಧ ಮಾಡಕ್ಕೆ ಇಸ್ರೇಲ್ ಮುಂದಾದ್ರೆ ಇಸ್ರೇಲ್ ಮೇಲೆ ವಾದ ಮಾಡಕ್ಕೆ ಇರಾನ್ ಮುಂದಾಗಿದೆ. ಸೊ ಹೀಗಾಗಿ ಇವತ್ತು ನಡೀತಕ್ಕಂತ ಒಂದು UNSC ಸಭೆ ಎಷ್ಟು ಬಹು ಮುಖ್ಯವಾದದಂದ್ರೆ ಇದು ಜಗತ್ತಿನ ಮೂರನೇ ಯುದ್ಧಕ್ಕೆ ಒಂದು ಮುನ್ಸೂಚನೆ ಅಥವಾ ಈ ಒಂದು ಸಂಘರ್ಷ ಡಿ ಎಸ್ಕಲೇಷನ್ ಆಗುವ ಮುನ್ಸೂಚನೆ ನೀಡಿದೆ. ಸೊ ಹೀಗಾಗಿ ಇವತ್ತು ನಡತಕ್ಕಂತ ಒಂದು ಸಭೆಯಲ್ಲಿ ವಿಶ್ವದ ಹಲವು ರಾಷ್ಟ್ರಗಳನ್ನು ತಮ್ಮ ಚಿತ್ತವನ್ನು ನೆಟ್ಟಿದೆ. ಸೊ ಹಾಗಾಗಿ ಇವತ್ತಿನ ಸಭೆಯಲ್ಲಿ ನಿರ್ಣಯಗಳು ಏನಾಗುತ್ತೆ ಅನ್ನೋದು ಕಾದು ನೋಡೋದಾದ್ರೆ, ಜೊತೆಗೆ ಇಸ್ರೇಲ್ನ ಒಂದು ಮನವೊಲಿಸಕ್ಕೆ ಈಗಾಗಲೇ ಹಲವು ರಾಷ್ಟ್ರಗಳು ಪ್ರಯತ್ನ ಪಟ್ಟಿದೆ. ಅಂದ್ರೆ ಒಂದು ಇಸ್ರೇಲ್ಗೆ ಅಮೆರಿಕ ಸಹ ಒಂದು ಸಪೋರ್ಟ್ ನೀಡಿದೆ, ಜೊತೆಗೆ ಇರಾನ್ಗೆ ಮುಸ್ಲಿಂ ರಾಷ್ಟ್ರಗಳು ಅಂದ್ರೆ ಪಾಕಿಸ್ತಾನ ಆಗಿರ್ಬೋದು, ಮತ್ತೆ ಟರ್ಕಿ ಆಗಿರ್ಬೋದು, ಅಜರ್ಬೈಜಾನ್ ಆಗಿರ್ಬೋದು, ಇಂಡೋನೇಷ್ಯಾ ಆಗಿರ್ಬೋದು, ಈ ಒಂದು ದೇಶಗಳು ಒಂದು ಇರಾನ್ಗೆ ಒಂದು ಬೆಂಬಲವನ್ನು ಸೂಚಿಸಿದೆ. ಜೊತೆಗೆ ಭಾರತ ಒಂದು ತಟಸ್ಥ ನಿಲುವನ್ನು ತೆಗೆದುಕೊಂಡಿದೆ ಈ ನಿಟ್ಟಿನಲ್ಲಿ. ಸೊ ಹೀಗಾಗಿ ಈ ಒಂದು ಸಭೆಯಲ್ಲಿ ಯಾವ್ಯಾವ ದೇಶಗಳು ಯಾರ ಪರವಾಗಿ ನಿಲ್ತವೆ ಅನ್ನೋದು ಬಹುಮುಖ್ಯವಾಗಿರುತ್ತೆ. ಜೊತೆಗೆ ಪ್ರಮುಖವಾಗಿ ಇಂದಿನ ಸಭೆ ನಂತರ ಯಾವ ರೀತಿ ಫಲಿತಾಂಶ ಹೊರ ಬೀಳ್ಬೇಕನ್ನೋದು ಕಾದ್ ನೋಡ್ಬೇಕಿದೆ Santosh.
Yes Vinod, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇಸ್ರೇಲ್ ಮೇಲೆ ಇರಾನ್ ಡ್ರೋನ್ ಅಟ್ಯಾಕ್ ಅನ್ನ ಮಾಡಿದೆ. ರಿವರ್ಸ್ ಅಟ್ಯಾಕ್ ಈಗ ಇರಾನ್ ಕಡೆಯಿಂದ. ಇಸ್ರೇಲ್ನ ಪ್ರಮುಖ ನಗರಗಳ ಡ್ರೋನ್ ದಾಳಿ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ ಇರಾನ್. ಇರಾನ್ನ 3 ಡ್ರೋನ್ಗಳನ್ನ ಹೊಡೆದುರುಳಿಸಿದೆ ಇಸ್ರೇಲ್. ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ ಡ್ರೋನ್ಗಳನ್ನ ಧ್ವಂಸ ಮಾಡಲಾಗಿದೆ. ಇಸ್ರೇಲ್ ಮೇಲೆ ಇದೀಗ ರಿವರ್ಸ್ ಅಟ್ಯಾಕ್ ಆಗಿ ಇರಾನ್ ಡ್ರೋನ್ ಅಟ್ಯಾಕ್ ಅನ್ನು ನಡೆಸಿದೆ. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಡ್ರೋನ್ ದಾಳಿಯನ್ನು ಮಾಡಿದೆ ಇರಾನ್.
ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ. ಇಸ್ರೇಲ್ ಇರಾನ್ನ ಅಣುಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ ಇವರ ಸುರಕ್ಷತೆಗೆ. ಆದರೆ ಇರಾನ್ ಇನ್ ರಿವರ್ಸ್ ಇಸ್ರೇಲ್ನ ಪ್ರಮುಖ ನಗರಗಳನ್ನು ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನು ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ನಾಗರಿಕರನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ. ಇರಾನ್ನ 3 ಡ್ರೋನ್ಗಳನ್ನು ಇಸ್ರೇಲ್ ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದುರುಳಿಸಿದೆ. ವಿಷುವಲ್ಸಲ್ಲಿ ನೋಡಬಹುದು ನೀವು. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ನಾಗರಿಕರನ್ನು ಗುರಿಯಾಗಿಸಿಕೊಂಡು ಇರಾನ್ ತನ್ನ ಡ್ರೋನ್ ಅಟ್ಯಾಕ್ ಅನ್ನು ಮಾಡಿದೆ. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಮಾಡಿರುವಂಥದ್ದು ಡ್ರೋನ್ ಅಟ್ಯಾಕ್. ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಇರಾನ್ನ 3 ಡ್ರೋನ್ಗಳನ್ನು ಹೊಡೆದುರುಳಿಸಿದೆ. ಯುದ್ಧ ಆರಂಭ ಆಗಿರುವಂಥದ್ದು, ಯುದ್ಧದ ಕಾರ್ಮೋಡ, ಭೀತಿಯ ವಾತಾವರಣ. ಇಸ್ರೇಲ್ ಅಟ್ಯಾಕ್ ಮಾಡ್ತು ಅನ್ನುವಂಥ ಕಾರಣಕ್ಕೆ ಇದೀಗ ಇರಾನ್ ಅಟ್ಯಾಕ್ ಮಾಡಿದೆ. ಇರಾನ್ ಡ್ರೋನ್ ಅಟ್ಯಾಕ್ ಮಾಡಿದೆ. ಇಸ್ರೇಲ್ ಇರಾನ್ನ ನಾಗರಿಕರನ್ನು ಗುರಿಯಾಗಿಸಿರಲಿಲ್ಲ, ಆದರೆ ಇರಾನ್ ರಿವರ್ಸ್ ಅಟ್ಯಾಕ್ನಲ್ಲಿ ಇಸ್ರೇಲ್ನ ನಾಗರಿಕರನ್ನು ಗುರಿಯಾಗಿಸಿಕೊಂಡು ಪ್ರಮುಖ ನಗರಗಳ ಮೇಲೆ ಡ್ರೋನ್ ಅಟ್ಯಾಕ್ ಮಾಡಿರುವಂಥದ್ದು.